ನಾ ಸುರೇಶ್ ದಂದ್ಯಪ್ಪನವ್ರು ಅಂತ ಹೇಳ್ತಿರಿಂದ ನಾ ಭಾರತೀಯ ಕಿಸಾನ್ ಸಂಘ ತಾಲೂಕಾ ಅಧ್ಯಕ್ಷ ಆಗಿ ನಾ ಒಂದೆರಡು ಮಾತು ಮಾತಾಡ್ಬೇಕಂತೀನಿ. ಶ್ರೀ ಪರಮ ಪೂಜ್ಯ ಕನ್ನೇರಿ ಮಠದ ಕಾಡಸಿದ್ದೇಶ್ವರ ಸ್ವಾಮಿಗಳಿಗೆ ಜಿಲ್ಲಾ ನಿರ್ಬಂಧವನ್ನು ಖಂಡಿಸಿ ಬೃಹತ್ ಸಹಿ ಸಂಗ್ರಹ ಜೊತೆಗೆ ತಹಶೀಲ್ದಾರ್ ಮುಖಾಂತರ ರಾಜ್ಯಪಾಲರಿಗೆ ಮನವಿ ಸಲ್ಲಿಸುವುದು. ರಾಮದುರ್ಗ 18 ತಾರೀಕು ಮಂಗಳವಾರ ಮುಂಜಾನೆ 10:30 ಸುಮಾರು ವೆಂಕಟೇಶ್ವರ ದೇವಸ್ಥಾನದಿಂದ ನಮ್ಮ ಹುತಾತ್ಮ ಸರ್ಕಲ್ ಹಿಡ್ಕೊಂಡು ಮುಂದೆ ಏನೈತೆ ನೋಡು ತಹಶೀಲ್ದಾರ್ ಆಫೀಸ್ ಮಟ್ಟ ಬಂದ್ಕೇರಿಂದ ಅಲ್ಲಿ ಮನವಿ ಕೊಟ್ಕೇರಿಂದ ರಾಜ್ಯಪಾಲರಿಗೆ ತಹಶೀಲ್ದಾರ್ ಮುಖಾಂತರ ರಾಜ್ಯಪಾಲರಿಗೆ ಮನವಿ ಕೊಡ್ಬೇಕಂತ ಹೇಳ್ಕೇರಿಂದ ಎಲ್ಲರೂ ನಾವು ಎಲ್ಲ ಸಂಘಟನೆದವ್ರು ಕೂಡ್ಕೇರಿಂದ ಇದೊಂದು ಒಂದು ಇದನ್ನು ಮಾಡಿದೇವೆ ರೀ. ಮತ್ತು ಇನ್ನೊಂದನ್ನು ಕೇಳ್ಕೊಂಡ್ರೆ ನಾನು ಭಾರತೀಯ ಕಿಸಾನ್ ಸಂಘದ ವತಿಯಿಂದ ನಾ ಎಲ್ಲ ಗ್ರಾಮ ಘಟಕ ಆತಿ, ನಮ್ಮೆಲ್ಲ ಕಾರ್ಯದರ್ಶಿ ಆತಿ, ನಮ್ಮ ರೈತ ಸಂಘದವರು ಅಷ್ಟು ಬಂದ್ಕೇರಿಂದ ಅವತ್ತೆಲ್ಲರೂ ಕೈ ಜೋಡಿಸ್ಬೇಕಂತ ಹೇಳ್ಕೇರಿಂದ ಎಲ್ಲರಿಗೂ ನಾನು ಮನವಿ ಮಾಡ್ಕೊಳ್ತೀನಿ. ಮತ್ತು ನಮ್ಮ ಪರಮ ಪೂಜ್ಯ ಆದ ಶ್ರೀ ಪೂಜ್ಯ ಕಾಡಸಿದ್ದೇಶ್ವರ ಸ್ವಾಮಿಗಳು ಏನೈತೆ ನೋಡು, ರೈತರ ಪರವಾಗಿ ಏನೈತೆ ನೋಡು, ಅವ್ರು ಹೋಗಿ ಏನು ಕೊರತೆ ಮಾಡಲ್ದ ಅಲ್ಲಿ ಸಾಲಿ ಆತಿ ಹುಡುಗರಿಗೆ ಮತ್ತು ಏನೈತೆ ನೋಡು ಅವ್ರಿಗೆಲ್ಲ ಸಾವಯವ ಕೃಷಿ ಬಗ್ಗೆ ಅಂತರೂ ಅವ್ರದ್ದು ಏನು ಬೇಕಾದ ಕೇಳಿದರೂ ನಮಗಿನ್ನ ಕೇಳಬೇಕಂತ ಅನಿಸುತ್ತೆ. ಅಂಥ ಪೂಜ್ಯರಿಗೆ ಏನೈತೆ ನೋಡು, ಇವರು 3 ಜಿಲ್ಲೆಗಳಲ್ಲಿ ಪ್ರತಿಭಟನೆ ಇದನ್ನು ಪ್ರತಿಬಂಧ ಮಾಡಿದ್ದಾರೆ. ಅದರ ಸಲುವಾಗಿ ನಾವು ಅದಕ್ಕೆ ಅಷ್ಟು ಸೇರ್ಕೇರಿಂದ ಅದ್ರ ಬಗ್ಗೆ ನಾವು ಹೋರಾಟ ಮಾಡ್ಕೇರಿಂದ ಅದ್ರ ಬಗ್ಗೆ ನಾವು ಪೂಜ್ಯರ ಪರವಾಗಿ ನಾವು ಏನು ಬೇಕಾದಾದರೂ ಅವ್ರನ್ನ ಖಂಡಿಸ್ತೇವೆ ಅಂತ ಹೇಳ್ಕೇರಿ ನಾವು ಎರಡು ಮಾತು ಮಾತಾಡಿ.
ಒಂದು ಅಂದಾಜು ಒಂದು 5,000 ಸಹಿಗಳು ಸಂಗ್ರಹಣೆ ಮಾಡಿದ್ವಿ.
ಏನು ಇಡೀ ತಾಲೂಕಾದ್ಯಂತ?
ಇಡೀ ರಾಮದುರ್ಗ ತಾಲೂಕು ಸಹಿಗಳ ಸಂಗ್ರಹಣೆ ಮಾಡಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಪ್ರತಿಭಟನೆ ಒಳಗೆ ಅವ್ರಿಗೂ ಬರಲಿಕ್ಕೆ ಭಾಗವಹಿಸಲಿಕ್ಕೆ ನಾವು ಹೇಳಿದ್ದೀವಿ. ಬರ್ತಾರೆ ಎಲ್ಲ ತಾಲೂಕಿನೆಲ್ಲ ಮಠಾಧೀಶರು, ಗುರುಗಳು ಎಲ್ಲರೂ ಭಾಗವಹಿಸ್ತಾರೆ.
ಅಂದಾಜು ಎಷ್ಟು ಜನ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ತಾರೆ?
ಅಂತ 1,000 ಆಗ್ಬೋದು.
ಆಗ್ಬೋದು.
ಆಮೇಲೆ ಇದರ ಅಂಗವಾಗಿ ಪೂರ್ವಭಾವಿಯಾಗಿ ಪೊಲೀಸ್ ಸ್ಟೇಷನ್ಗೆ ಎಲ್ಲ ಅವ್ರಿಗೆ ಪೊಲೀಸ್ ಇಲಾಖೆಯವರು ತಿಳಿಸಿದ್ರು, ಈ ಇನ್ಫಾರ್ಮೇಷನ್ ಕೊಟ್ಟಿದ್ರು.